ಏನಾಯ್ತು ಹೇಳ್ರಿ?
ಹೆಸರು ರೀ, ನನ್ನ ಹೆಸರು ಮುದುಕಪ್ಪನ ರೀ.
ಏನಾಯ್ತು ನಿಮಗೆ?
ಅದು ಬ್ಯಾನ್ ಇದೆ.
ಎಷ್ಟು ದಿನದಿದ್ದ?
ಈಗ ನಿನ್ನೆ ಸುಟ್ಟು ಬಂದ.
ನಿನ್ನೆ ಸೆಟ್ಟು ಭಾಳ ನೋವಾಯ್ತಾ?
ಹ್ಞೂ.
ಇದೇ ತಪ್ಪಲ ನೋಡ್ರಿ, ಈ ತಪ್ಪಲ ಕಿತ್ಕೊಳ್ರಿ ಇಲ್ಲಿ ಹೇಳ್ತೀನಿ.
ಇದ್ರೆ ಇದು.
ಹಾಂ, ಇದು. ಹಾಂ, ಅದಷ್ಟು ತಗೊಳ್ರಿ.
ಹ್ಞೂ.
ಹಾಂ, ಕಿತ್ಕೊಳ್ರಿ ಇನ್ನೂ ಸ್ವಲ್ಪ. ಇನ್ನೂ ಈತಿತ್ಲ ಬರ್ರಿ, ತೋರಿಸ್ತೀನಿ. ನೀವೇನು ನಮಗೆ ದುಡ್ಡು ಕೊಡ್ತೀರೇನು ಹೇಳಿದ್ಕೆ? ಅಲ್ಲ, ಪುಕ್ಸೇಟೆ ಅದು ಮಾಡೋಕ್ಕೇನಾಗುತ್ತೆ?
ಇಲ್ಲ, ಮೈಯನ್ ಬ್ಯಾನಿ ಕಳ್ಕೊಬೇಕಾದ್ರೆ ಮಾಡ್ಕೋರಿ.
ಹಾಂ, ಮತ್ತೆ
ಪುಣ್ಯದ ಕೆಲಸ.
ಬರ್ರಿ, ಅದನ್ನ ಕಿತ್ಕೊಂಬರ್ರಿ. ಅದು ನೀನು ಹಿಂಗೆ ಕಿತ್ಕೊಳ್ರಿ, ಇಲ್ಲಿ ಬರ್ರಿ.
ಹ್ಞೂ, ನೋಡಿಗ.
ಇಲ್ಲೈತೆ ನೋಡ್ರಿ, ಇಲ್ಲೇ ಐತಿ, ಕಿತ್ಕೊಳ್ರಿ. ಅದೇನು ಹೊಟ್ಟೆಗೆ ತಗೊಳಲ್ಲ, ಸುಮ್ಮನೆ ಮುಕ್ಳು ಸಾಕು, ಏನಾಗಲ್ಲ.
ನಮ್ಗೆ ತೋರಿಸ್ತಾರೆ.
ಬಾಯಿ ಮುಕ್ಳು ಸಾಕೆ ಅದು ಓಟ ಅದೇ. ಹಾಂ, ಅದಷ್ಟು.
ಯಾವತ್ತು?
ಅಮ್ಮಾರಿ, ನಿಮಗೂ ಅಲ್ಲಿ ನೋವು ಐತಾ?
ಸರಿ ಅಯ್ಯವ್ವ.
ಹಾಂ, ಬರ್ರಿ.
ಇಲ್ಲ, ಆಕಿಗ ತೋರಿಸ್ಬಿಡು.
ಅಯ್ಯಯ್ಯವ್ವ, ಇಲ್ಲ ಅಂತ.
ಅಲ್ಲಿ ನೋವು ಐತಂತೆ. ಹಾಂ, ಬರ್ರಿ.
ನಾನು ನೋಡಯ್ಯವ, ನಾನು ಬಳತತ್ ಬಂದು ಮುದುಕಿ.
ಅದು ನಿಂದು ಯಾಕೈತಿ?
ನಿಮಗೂ ಅಲ್ಲಿ ನೋವು ಐತಿ, ನಿಮಗೂ ಅಲ್ಲಿ ನೋವು ಐತಿ. ಕಿತ್ಕೊಳ್ರಿ ಇದನ್ನು.
ಯಾವುದು ಇದ?
ಇದನ್ನು ಕಿತ್ಕೊಳ್ರಿ. ಹಾಂ, ಅದನ್ನೇ ಕಿತ್ಕೊಳ್ರಿ.
ಇದ.
ನೋಡಮ್ಮ, ನಂದಂತಕ್ಕ.
ನಿಮ್ಮ ಹೆಸ್ರೇನು ರೀ?
ಮಾದಮ್ರಿ, ಮಾಧವ.
ಮಾದಮ್ಮ.
ಮಂಡ್ಲಿಗೆ ರೀ.
ಮಾದಮ್ಮ, ನಿಂಗೆ ಅಲ್ಲಿ ನೋವು ಐತಾ?
ಹ್ಞೂ, ನೋವು ಅಲ್ರಿ, ಇವು ಬೀಳಲ್ಲ, ಹೊಡಿತಾವ ಈಗ ಕಟ್ಟ ಕಟ್ಟ ಕಡಿ.
ತೋರ್ಸು. ಹ್ಞೂ, ಒಡೆಯೋದಕ್ಕೂ ಹಲ್ಲು.
ಕಟ್ಟ ಕಟ್ಟ ಕಡಿತೀನಲ್ಲ.
ಹ್ಞೂ, ಕಡಿಬಾರ್ದು.
ಹ್ಞೂ,
ಕಡಿದ್ರೆ ಅದು ಗ್ಯಾಸ್ಟ್ರಿಕ್ ಜಾಸ್ತಿ ಆದರೆ ಹಂಗೆ ಹಲ್ಲು ಕಡಿದಂಗೆ ಆಗುತ್ತೆ.
ಅದ ಹಲ್ಲು ಕಡಿತೀನಿ ರೀ.
ಹಾಂ, ಬಾ.
ಹಲ್ಲು ಕಡಿಯೋದಕ್ಕೆ, ಆ ನೋವು ಅದಕ್ಕೆ ಎರಡು ಹೇಳಿ.
ಹ್ಞೂ ಹ್ಞೂ ಹಾಂ, ಬಾ ಬಾ, ಇದನ್ನು ತಗೋ ಬಾ.
ಅಲ್ಲದು ಇದು.
ಅಮ್ಮ, ಇದು ಬೇಡ, ಇದು ಬೇಡ, ಇದಷ್ಟೇ ಕಿತ್ಕ. ಇಂಥದ್ದು ಇವ ಇದಷ್ಟು ಇದು ಕಾಣುತ್ತಲ್ಲ.
ಹಾಂ, ಎಲ್ಲೈತ್ರಿ? ಇದು ಅಷ್ಟು ಅದನ್ರಿ.
ಹಾಂ, ಜನ.
ಹ್ಞೂ, ಕಿತ್ಕೊಳ್ಳನ್ರಿ ಇದು.
ಹ್ಞೂ, ಕಿತ್ಕ. ಇದು ಇಲ್ಲೊಂದು ಕಿತ್ಕ ಬಾ, ಇಲ್ಲಿ ಇಲ್ಲಿ ಇದಾವಲ್ಲ, ಇದಷ್ಟು ಅದೇ ಇದು.
ಹಾಂ, ಇದನ್ರಿ ಇದು.
ಹಾಂ, ಇದು ಹಳದಿ ಕಲರ್ ಈ ಥರ ಇರುತ್ತೆ. ಹಾಂ, ಅದನ್ನ ಕಿತ್ಕ. ಅದಷ್ಟು ಕಿತ್ಕೊಂಡು ಮುಕ್ಕಳಿಸೋದಷ್ಟೇ.
ಹೌದ್ರಾ?
ಹ್ಞೂ, ಅರ್ಧಲ್ಲ, ಇದನ್ನು ತೊಳೆದ್ಬಿಡು.
ಹರ್ಕೊಂಡು. ಹ್ಞೂ ಹ್ಞೂ ಹ್ಞೂ
ಇವಾಗ ಧೂಳು ಪಾಳು ಇರ್ತದ, ಅದನ್ನ ಕಿತ್ಕ ಹಿಂಗೆ ಅದು ತೊಳೆದ್ಬಿಟ್ಟು ನೀವೊಂದು ಗ್ಲಾಸ್ ನೀರಿಟ್ಟು
ಹ್ಞೂ ಹ್ಞೂ
ಒಂದು ಚಿಟಿಕೆ ಉಪ್ಪು ಹಾಕ.
ಹ್ಞೂ, ಉಪ್ಪಾ?
ಹ್ಞೂ, ಉಪ್ಪು, ಮೆಣಸು, ಲವಂಗ.
ಹ್ಞೂ ರೀ. ಹ್ಞೂ ಹ್ಞೂ, ಇದನ್ನ ಕಿತ್ಕೊಳ್ರಿ.
ಅದೇ ಮತ್ತೆ ಉಪ್ಪು ಅದಷ್ಟು ಕಿತ್ತ ಬೇರೆ ಸಾಮಂತೆ ಬರ್ತೈತಿ, ಮಸ್ತಾಗಿ ಹುಟ್ಟುತ್ತೆ, ಅದೇನು ಏನಾಗಲ್ಲ.
ಹ್ಞೂ ಹ್ಞೂ
ಒಣಗಿಸಿದ್ರೂ, ನೆಳ್ಳಗೆ ಒಣಗಿಸಿದ್ರು, ಮನೆಗೆ ಇಟ್ಕೊಂಡ್ರು ಎಷ್ಟು ಒಂದು 5-6 ತಿಂಗಳೂ ಉಪಯೋಗಿಸ್ಬೋದು ನೆಳ್ಳಗೆ ಪುಡಿ.
ಹ್ಞೂ, ಇದು ಹೌದನ್ರಿ?
ಹೌದು. ಯಾವ ರೀತಿ ಮಾಡ್ಬೇಕಂದ್ರೆ ಈ ಸದ್ಯಕ್ಕೆ ಸಾಕಾ?
ಇದು ಹೌದನ್ರಿ ಮೇಡಮ್?
ಹಾಂ, ಅದು ಹೌದೇ. ಮತ್ತು ಹುಳ ಉಪ್ಪಡಿದ್ದವು ನೋಡ್ಕೊಂಡು ಇದು ಮಾಡಿರಿ.
ಹ್ಞೂ ರೀ.
ಹೌದಲ್ರಿ?
ಹಾಂ, ಅದೇ. ಇದು ಇದೇನಲ್ಲ, ಇದು ಅಡಿಕೆ ಅಲ್ಬು, ಇದು ಬೇಡ. ಹಾಂ, ಇವಷ್ಟೇ ಕಿತ್ಲೆ.
ಇದು ಹೌದಲ್ರಿ ಮೇಡಮ್?
ಹ್ಞೂ, ಅದು ಓಟ ಅದೇ. ಹ್ಞೂ, ಇಷ್ಟು ಸೊಪ್ಪು ಇಟ್ಬಿಡು. ಇಷ್ಟು ಸೊಪ್ಪು ಇಡಬೇಕು ನೀರು ಹಾಕಿ. ಬಾ ಮಾದಮ್ಮ, ಇವಾಗ ಸಾಕು, ಹೇಳ್ತೀನಿ ಅದ್ರದ್ದು ಏನೇನು ಮಾಡ್ಬೇಕಂತ.
ಹ್ಞೂ.
ಆಮೇಲೆ ಕಿತ್ಕೊಂಬಂತ ಮಸ್ತ್ ಇರ್ತತೆ.
ಇದು ಆಗುತ್ತಲ್ರಿ ಇದಂತ?
ಹಾಂ, ಮಸ್ತ್ ಇರುತ್ತೆ.
ಒಣಗಿದ್ರು ಬರ್ತಲ್ರಿ?
ಒಣಗಿದ್ರೂ ಬರ್ತತ್ರಿ ಅಜ್ಜರೇ. ನೀವು ಒಣಗಿ ಒಂದು ಕವರ್ನಾಗ ನೆಳ್ಳಾಗ ಒಣಗಿಸಿ ಒಂದು ಕವರ್ನಾಗ ಇಟ್ಕೊಬೋದು, ಏನಾಗಲ್ಲ. ಇದನ್ನ ಇಷ್ಟು ಇವಾಗ ಕಿತ್ಕೊಂಡಿದ್ದೀರಲ್ಲ ರೀ ಅಜ್ಜರೇ, ಅದ್ರಾಗೆ ಅರ್ಧ ಇಟ್ಕೊಳ್ರಿ ಬೇಕಿದ್ರೆ.
ಹ್ಞೂ
ಇದ್ರಾಗ ಅರ್ಧ ಇಡ್ರಿ, ಇದ್ರಾಗ ಅರ್ಧ ಇಡ್ರಿ.
ಹ್ಞೂ ಹ್ಞೂ
ತೊಳೆದು ಈ ಸೊಪ್ಪನ್ನೇ ಇದಷ್ಟನ್ನು ಸಮೂಲನೇ ಇಟ್ಬಿಡ್ರಿ. ತೊಳೆದು ನೀರಿನಾಗಿಟ್ಟು, ಇದೇನು ಇದು ಮುಳ್ಳಿನ ಕಿತ್ತಿದ್ರಲ್ಲ, ಹಾಂ, ಇದ್ರದ್ದು ಇಷ್ಟು ನೀರಿನಾಗ ಇಟ್ಬಿಡ್ರಿ.
ಹ್ಞೂ
ನೀರು ಇಟ್ಬಿಡ್ರಿ. ಮತ್ತು ಒಂದು ದೊಡ್ಡ ಗ್ಲಾಸ್ನಾಗ ನೀರಿಟ್ಟು ಇದ್ರ ಅರ್ಧ ತಪ್ಪಲ ಹಾಕ್ರಿ. ಅರ್ಧ ತಪ್ಪಲ ಹಾಕಿ 2 ಕಾಳು ಮೆಣಸು ಜಜ್ಜಿ ಹಾಕ್ರಿ, 2 ಲವಂಗ ಜಜ್ಜಿ ಹಾಕ್ರಿ, ಒಂದಿಷ್ಟು ಒಂದು 3 ಬೆರಳ್ನಾಗೆ ಉಪ್ಪು ಹಾಕ್ರಿ.
ಹ್ಞೂ ಹ್ಞೂ
ಚೆನ್ನಾಗೆ ಕುದಿಸ್ಬಿಡ್ರಿ. ಅದೇ ನೀರನ್ನೇ ಉಗುರು ಬೆಚ್ಚ ನೀರಿನಾಗೇನೆ ಮುಕ್ಕಳಿಸಿ ಮುಕ್ಕಳಿಸಿ ಉಗುಳ್ರಿ.
ಉಗುಳು ಬಿಡೋದು.
ಉಗುಳಿಬಿಟ್ರಿ ನಿಮ್ಗೆ ಅಲ್ಲಿ ನಾವು 2 ನಿಮಿಷಕ್ಕೇನೆ ಹೋಗ್ಬಿಡುತ್ತೆ.
ಏನೇ
ಹುಳ ಇದ್ದವೆಲ್ಲ ಬರ್ತವೆ, ಹುಳ ಇದ್ದವೆಲ್ಲ ಬರ್ತವೆ.
ಏನೇ ಮಾಡ್ಬೇಕು?
ನೋಡ್ರಿ ಇಲ್ಲೇ ಮೇಡಮ್, ಸಾಕ.
ಹ್ಞೂ, ಸಾಕು ಹೇಳಿ, ಮಸ್ತಾಗುತ್ತೆ.
ಏನೇ ಮಾಡ್ಬೇಕು?
ಅಮ್ಮರಿ, ಇದು ಇಷ್ಟು ತಪ್ಪು ಸೊಪ್ಪು ಇದೆಯಲ್ಲ, ಇದನ್ನ ನೀರಿಡ್ರಿ ಫಸ್ಟು.
ಹ್ಞೂ ಹ್ಞೂ ಹ್ಞೂ
ನೀರಿಟ್ಟು ಒಂದು ಗ್ಲಾಸ್ ನೀರಿಡ್ರಿ ದೊಡ್ಡ ಗ್ಲಾಸ್ನಾಗೆ.
ಹ್ಞೂ ಹ್ಞೂ
ಈ ಸೊಪ್ಪು ತೊಳೆದು ಹಾಕ್ರಿ. ಅದಕ್ಕೆ 2 ಕಾಳು ಮೆಣಸು ಜಜ್ಜಿ ಹಾಕ್ರಿ, 2 ಲವಂಗ ಜಜ್ಜಿ ಹಾಕ್ರಿ, ಒಂದು 3 ಬೆರಳ್ನಾಗ ಉಪ್ಪು ಹಾಕ್ರಿ.
ಹ್ಞೂ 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 ಹ್ಞೂ
ಚೆನ್ನಾಗಿ ಕುದಿಸ್ಬಿಡ್ರಿ. ಕುದಿಸಿ ಆ ಬಂದಂಥ ನೀರು ಇರ್ತತಲ್ಲ, ಕುದಿಸಿದ ನೀರು, ಅದರಲ್ಲಿ ಬಾಯಿ ಮುಕ್ಕಳಿಸ್ರಿ.
ಹ್ಞೂ ಅದನ್ನ ಸಂತೆ ತರಬೇಕು ನೋಡ್ರಿ ಎಲ್ಲ.
ಸಂತೆಗೆ ಸಂತೆಗೇನು
ಹ್ಞೂ.
ಲವಂಗ ಅದಾವ್ರಿ ನಮ್ಮ ಮನ್ಯಾಗ.
ಲವಂಗ.
ಮತ್ತು
ನಿಮ್ಗೆ ಯಾವಾಗ ಇರ್ತೈತೆ ಪಕ್ಕದ ಮನೆಯನ್ನ ಕೇಳು, ಕೊಡ್ತಾರೆ.
ಅಂಗಡ್ಯಾಗ ಅದಾವಲ್ಲ, ಅಂಗಡ್ಯಾಗ ಇರ್ತಾವ್ರಿ, ಒಂದು ಪ್ಯಾಕೆಟ್ ಇರ್ತಾವ.
ಅಂಗಡಿಯಾಗ ಇರ್ತಾವ ನೋಡು, ಅಂಗಡಿಯಾಗನ ಕೇಳು.
ಲವಂಗ.
ಹ್ಞೂ ಹ್ಞೂ
ಲವಂಗ, ಮೆಣಸು, ಉಪ್ಪು ಜಜ್ಜಿ ಹಾಕ್ಬಿಡು ಅದ್ರಕ್ಕೆ.
ಹ್ಞೂ ಹ್ಞೂ
ಹಾಕಿ ಅದ್ರ ರಸ ಬಂದಿರ್ತೈತಲ್ಲ, ರಸನ ಮುಕ್ಕಳಿಸ್ಬೇಕು.
ಹ್ಞೂ
ನಂದು ಕಿತ್ಕೊಳ್ಳ.
ಹ್ಞೂ ಹ್ಞೂ ಇದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಿತ್ಕೊಳ್ರಿ.
ಹ್ಞೂ ಇದನ್ನ ಹಾಕಿರಿ ಏನು?
ಇದು ಒಣಗಿದ್ದೂ ಏನೂ ಆಗಲ್ರಿ. ಇದು ಒಣಗಿಸಿ ಮನೆಗೆ ಇಟ್ಕೊಂಬೋದು.
ಅಲ್ಲ ರೀ, ಇದನ್ನ ಹಾಕಿರೇನ್ರಿ
ಅಲ್ಲಿ ಇಲ್ಲ ಐತೆ ನೋಡ್ರಿ.
ಮೇಡಮ್?
ಹಾಂ, ಅದು ಹಾಕಿ ಇದ್ರಾಗ ಐತೆ.
ಹಾಕಿರೇನು ಇದನ್ನ? ಹಾಕಿರೇನು ಇದನ್ನ?
ಯಾವುದು?
ಇದನ್ನ ತಪ್ಪಲ
ಇಲ್ಲ ಇಲ್ಲ, ತನ್ನಷ್ಟಕ್ಕೆ ತಾನೇ ಉಟ್ಕೊಳತ್ತೆ ಇದು, ಪ್ರಕೃತಿ ದತ್ತವಾಗಿ ಉಟ್ಕೊಳೋದು. ಅಲ್ಲಿನೂ ಮಸ್ತಾಗೈತೆ.
ಗುಳಿಗೆ ಕೊಡ್ತಾರೆ, ಗುಳಿಗೆ ಕೊಡ್ತಾರೆ.
ಮತ್ತೆಲ್ಲೈತಿ?
ನೀನು ಗುಳಿಗೆ ಬೇಡ ಯಾತ ಬೇಡ, ಇದೊಂದು ಮಾಡಿಬಿಡು, ಹೋದೇಟ್ಗೆ ಎಲ್ಲ ಗುಣ ಆಗ್ಬಿಡ್ತೈತಿ.
ಎಲ್ಲೈತಿ ಮತ್ತೆ?
ಮತ್ತೆ ಅರಿಯೋದೇನು ಬೇಡ.
ಅರಿಬೇಕನ್ರಿ ಅದ್ರ?
ಸೊಪ್ಪಿನ ಬೇರೆ ಇದು ಹೆಂಗೆ ಸೊಪ್ಪು ತೊಳೆದು ಹಂಗೆ ಇಟ್ಬಿಡು, ಇಷ್ಟಿಷ್ಟು ಇಷ್ಟಿಷ್ಟು.
ಹ್ಞೂ ಹ್ಞೂ ಹ್ಞೂ
ಹೇಳಮ್ಮ.
ಹಾಂ,
ಮತ್ತೆಲ್ಲಿ ಸಾಕ?
ಇಲ್ಲ ಐತೆ ನೋಡು, ಇದು ಇಲ್ಲ ಐತೆ ನೋಡು.
ಮೇಡಮ್.
ಹೌದಾ?
ಹಾಂ, ಜರ ನೀವು ಬೇಕನ್ನಂಗೆಲ್ಲ ಬೇಕಿದ್ರೆ ಕಿತ್ಕೊಂಡು ಹೋಗ್ರಿ ಬಂದು. ಇಲ್ಲೋಡು, ಅಲ್ಲಿನೂ ಐತೆ ಮಸ್ತಾಗಿ. ಅಲ್ಲಿ ಅಲ್ಲಿ ಐತಲ್ಲ, ಅಲ್ಲಿನೂ ಐತಿ. ಇನ್ನು ಮತ್ತೆ ಮಳೆಗಾಲದಾಗ ತುಂಬಾನೇ ಇರ್ತೈತಿ ಇದು.
ಅಂದ್ರೆ ಇದು ಬ್ಯಾಸ್ಗೆ ಬಿಸಿಲು ಒಂದು.
ಬ್ಯಾಸಿಗೆ ನೀರು ಬಿಡ್ತದೆ. ಅಲ್ಲೈತೆ ಅಗೋ ಅಲ್ಲಿ. ಏನ?
ಈ ಹಲ್ಲು ಕಡೆ ನೋವು ಕಡಿಮೆ ಆಗುತ್ತಲ್ಲ?
ಹಾಂ, ಕಡಿಮೆ ಆಗುತ್ತೆ. ನೀನು ಮತ್ತೆ ಬಂದು ಹೇಳ್ಬೇಕು ನನಗೆ.
ಹ್ಞೂ, ಬರ್ತೇನೆ.
ಹ್ಞೂ ಹ್ಞೂ
ಹ್ಞೂ, ಬರ್ತೇನೆ. ಅಯ್ಯ, ಮನೆಗಾರ ಬರ್ತೀನಿ.
ಹಾಂ, ಕಡಿಮೆ ಆದ್ರೆ ಬಂದು ಹೇಳ್ಬೇಕು.
ಹ್ಞೂ ಹ್ಞೂ.
ಹ್ಞೂ, ಇದ್ರದ್ದು.
ಆಯ್ತು ರೀ.
ಯಾಕಂದ್ರೆ ಇನ್ನೊಬ್ರಿಗೆ ಉಪಯೋಗ ಬೇಕಲ್ಲ.
ಈಗ ಇದನ್ನು ಅರ್ಧ ಹಾಕ್ಬೇಕನ್ರಿ?
ಅರ್ಧೇನು ಬೇಡ, ಹಂಗೆ ಇಟ್ಬಿಡು.
ಹ್ಞೂ.
ಬೇರೆ ಬೇರೊಂದು ತೆಗೆದು ತೊಳೆದು ಇಟ್ಬಿಡು.
ಹರಿದು ಎಲೆ ಎಲೆ ಹರಿದು ಅದ್ರಾಗ ಹಾಕಣ.
ಹಾಂ, ಇದು ಸಮೂಲನೇ ಇಟ್ಬಿಡು ಹಿಂಗೆ.
ಇದ್ರಾಗ ನೀರ್ನಾಗನ?
ಹಾಂ, ನೀರ್ನಕ್ಕೆ ಹಾಕ್ಬಿಡು.
ಈಗ ಎಷ್ಟು ಬೇಕು ಅಷ್ಟು ಹಾಕಿಬಿಡ.
ಇಷ್ಟು ಇಷ್ಟು ತಪ್ಪು.
ಎಷ್ಟು ಸೊಪ್ಪು ಹಾಕಲ?
ಹಾಂ, ಇಷ್ಟು.
ಇಷ್ಟ ಹಾಕಿ.
ಹಾಂ, ಇದ್ರಾಗ ಅರ್ಧ ಹಾಕ್ಬಿಟ್ರಿ ಇದ್ರಾಗ.
ಇದು ಹೌದನ್ರಿ, ನಾ ಹರ್ದೆ ನಾನು.
ಹಾಂ, ಎಲ್ಲದು ಹೌದು.
ಹ್ಞೂ ಹ್ಞೂ
ಇದ್ರಾಗ ಅರ್ಧ ಇಟ್ಬಿಡು. ಆಮೇಲೆ ಕಾಳುಮೆಣಸು, ಲವಂಗ, ಉಪ್ಪು ಹಾಕಿ ಜಜ್ಜಿ ಹಾಕು.
ಹ್ಞೂ. ಮೆಣಸು ಇಲ್ರಿ, ಅಂಗಡ್ಯಾಗಾರ ತರಿಸ್ತೀನಿ.
ತರ್ಸು ಇತ್ತವೆ.
ಲ್ಯಾಂಗ್ ಅದಾವ ನಮ್ಮ ಮನ್ಯಾಗ.
ಹಾಂ, ಅಲ್ರಿ ಅಜ್ಜರ.
ಆಯ್ತು ರೀ. ಹಾಂ ಹಾಂ, ಅಲ್ಲಿ ಹರ್ಕೊಳಪ್ಪ ಅಂದ್ರೆ.
ಹಾಂ ಹಾಂ, ಹಂಗೆ ಮಾಡು, ಎಲ್ಲದನ್ನು ಗುಣ ಆಗುತ್ತೆ.
ಹ್ಞೂ ಹ್ಞೂ. ಒಂದು ಗ್ಲಾಸ್ ನೀರು ಇಡ್ಬೇಕ್ರೆ?
ಒಂದು ಗ್ಲಾಸ್ ನೀರಿಟ್ಟು ಇಷ್ಟು ಇಷ್ಟು ಇಡು ಸೊಪ್ಪು.
ಹ್ಞೂ.
ಹ್ಞೂ ಹಾಂ ಹಾಂ, ಅಷ್ಟು.
ಹರಿದು.
ಹಾಂ, ಸಾಕು. ಓಕೆನಾ? ನಿಮಗೆ ಗುಣ ಆದರೆ ಅದೇ ಅದು ನೋವಿರೋದಕ್ಕೆ ಹಂಗಂತೀಯ.
ಈ ಹಲ್ಲು ಕಡೆ ಅದಕ್ಕೆ ನನಗೆ ಚಿಂತೆ.
ಇದನ್ನು ಫಸ್ಟ್ ಮುಕ್ಕಳಿಸು, ನನಗೆ ಬಂದು ಹೇಳ್ತೀನಿ ರೀ ನೀವು.
ಹ್ಞೂ, ಮನೆಗೆ ಬರ್ತೀನಿ.
ಹ್ಞೂ, ಹಾಂ, ಮನೆಗೆ ಬಂದು ಹೇಳು.
ಹ್ಞೂ, ಇಲ್ಲಿ ನಿಮ್ಮದು ರಜೆ ಇದು ಇರ್ಬೇಕ್ರಂದ್ರೆ ಅವತ್ತು.
ಓಕೆ. ಹ್ಞೂ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳು.
ಹ್ಞೂ.
ಹೇಳು, ಶೇರ್ ಮಾಡಿರಿ.
ಅಂದ್ರೆ? ಹ್ಞೂ.
ಹಾಂ, ಹೇಳು.
ಸೇರು.
ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಹ್ಞೂ. ಲೈಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಹ್ಞೂ, ಬಾಯ್ ಅನ್.
ಹ್ಞೂ. ಬಾಯ್.